ನಮಸ್ಕಾರ. ಫಸ್ಟ್ ಟೈಮ್ ನೋಡ್ತಾ ಇರೋರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಪ್ರತಿಯೊಂದು ವಿಡಿಯೋಗಳಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ಈ ಅಪ್ಕಮಿಂಗ್ ಟೀಚರ್ ರಿಕ್ರೂಟ್ಮೆಂಟ್ ಏನಾದರೂ ಸಾಧ್ಯವಾದಷ್ಟು ಬೇಗ ಆಯಿತು ಅಂತಂದರೆ ಅದಕ್ಕೆ ಮತ್ತು TET ಎಕ್ಸಾಮ್ಗೂ ಸಂಬಂಧಪಟ್ಟಾಗೆ ಒಂದಷ್ಟು ರೆಫರೆನ್ಸ್ ಬುಕ್ ನಿಮಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಅದನ್ನು ಕ್ಲಿಕ್ ಮಾಡ್ತು ಅಂತಂದರೆ ನೀವು ಅದನ್ನೇ ನಿಮ್ಗೆ ಯಾವುದು ಸೂಕ್ತ ಅಂತ ಅನ್ಸುತ್ತೆ ನೀವು ಬೈ ಮಾಡ್ಬೋದು. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿ, ಅಲ್ಲಿಗೆ ನಿಮಗೆ ಬೇಕಾದಂಥ ಟೆಲಿಗ್ರಾಮ್ ಲಿಂಕ್ಸು ಮತ್ತು ವಾಟ್ಸಾಪ್ ಲಿಂಕ್ಸು ಎಲ್ಲ ಅವೈಲೇಬಲ್ ಇದೆ. ನೀವು ಕ್ಲಿಕ್ ಮಾಡಿ ಅಪ್ಡೇಟ್ಸನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ ಫ್ರೀ ಆಫ್ ಕಾಸ್ಟಲ್ಲಿ. ಸೊ ವಿಚಾರ ಮಾಡೋಣ ಈಗ. ನೋಡಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಟೋಟಲ್ ನಂಬರ್ ಆಫ್ ಒಂದು ಆಕ್ಯುರೇಟ್ ಅಂಕಿಅಂಶಗಳ ಸಮೇತವಾಗಿ ನೀಟಾಗಿ ವರದಿ ಮಾಡಿದರೆ ಇಲ್ಲಿ ಸುಮಾರು 21,381 ಹುದ್ದೆಗಳು. ಸೊ ಇದು ಹೇಗೆ, ಇದು ಪ್ರಾಥಮಿಕ ಮತ್ತು ಪ್ರೌಢ ಎರಡು ಕ್ಲಬ್ ಮಾಡಿರುವಂಥದ್ದು. ನೋಡೋಣ ಏನು ಅಂಕಿಅಂಶಗಳಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ಭರ್ತಿಯಾಗದ ಸುಮಾರು 21,381 ಹುದ್ದೆಗಳು ಅಂತ ಇದೆ. ಇಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಒಟ್ಟಾರೆ 10,000 ಶಿಕ್ಷಕ ಹುದ್ದೆಗಳ ಪೈಕಿ, ನೋಡಿ ಇಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ 10,000 ಶಿಕ್ಷಕ ಹುದ್ದೆಗಳ ಪೈಕಿ 5,267 ಶಿಕ್ಷಕರ ಹುದ್ದೆಗಳ ಭರ್ತಿಗೆ 2024ರ ಅಕ್ಟೋಬರ್ 2ರಂದು ಆರ್ಥಿಕ ಇಲಾಖೆ ಅನುಮತಿಯನ್ನು ನೀಡಿದೆ. ನಾನು ಯಾಕೆ ಇವೆಲ್ಲ ನಿಮಗೆ ಈ ರೀತಿಯ ಇನ್ಫಾರ್ಮೇಶನ್ಸ್ ಬಂದಾಗ ನಾನು ಮಾಹಿತಿ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಅಂತಂದ್ರೆ, ಬಟ್ ಇಲ್ಲಿ ಆಕ್ಚುಲ್ ಆಗಿ ನಂಬರ್ ಆಫ್ ಟೀಚರ್ ಈ ಪೋಸ್ಟನ್ನ ಅಂದ್ರೆ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇಲ್ಲ. 10,000 ಅಂತ ಹೇಳುವಂಥದ್ದು, 18,000 ಹೇಳುವಂಥದ್ದು, ಒಂದೊಂದ್ಸಲ 20,000 ಅಂತ ಹೇಳುವಂಥದ್ದು, ಹಂತ ಹಂತವಾಗಿ ಭರ್ತಿ ಮಾಡ್ತೀವಿ ಅಂತ ಹೇಳುವಂಥದ್ದು, ಹಿಂಗೆಲ್ಲ ಕನ್ಫ್ಯೂಷನ್ ನಡೀತಾ ಇದೆ. ಸೊ ಯಾವಾಗಲೂ the accurate data is very important. ಯಾಕಂದ್ರೆ ಮಂಜೂರಾಗಿರೋ ಎಲ್ಲಾ ಹುದ್ದೆಗಳಿಗೂ FD approval pass ಮಾಡಲ್ಲ ಯಾವುದೇ ಕಾರಣಕ್ಕೂ, ಅದು ಗೊತ್ತಿರೋ ವಿಚಾರ ನಿಮಗೆ. ನಾವು ಅದನ್ನ ನೋಡ್ಕೊಳ್ಬೇಕು ಯಾವಾಗಲೂ ಅಷ್ಟೇ. ನೋಡಿ ಇಲ್ಲಿ ಈ 10,000 ಶಿಕ್ಷಕ ಹುದ್ದೆಗಳಿಗೆ 2024 ಅಕ್ಟೋಬರ್ 7ನೇ ತಾರೀಕು FD approval pass ಮಾಡಿದ್ದು, ನೋಟಿಫಿಕೇಶನ್ ಮಾಡಲಿಕ್ಕೆ ಕೇವಲ ಎಷ್ಟು ಹುದ್ದೆಗಳಿಗೆ? ಸುಮಾರು 5,267, ಅಂದರೆ ಕೇವಲ 50% ಹುದ್ದೆಗಳಿಗೆ ಮಾತ್ರ ಅದು ಅಪ್ರೂವಲ್ ಪಾಸ್ ಮಾಡಿತ್ತು. ಪರಿಶಿಷ್ಟ ಜಾತಿಗಳ ಮೀಸಲಾತಿ ಉಪವರ್ಗೀಕರಣ ಪ್ರಕ್ರಿಯೆಯು ಚಾಲ್ತಿಯಲ್ಲಿರ್ತಕ್ಕಂಥ ಕಾರಣ ಮುಂದಿನ ಅಧಿಸೂಚನೆ ತನಕ ಯಾವುದೇ ಹುದ್ದೆಗಳಿಗೆ ನೇಮಕಾತಿ ಹೊರಡಿಸದಂತೆ ಸೂಚಿಸಲಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 17,274 ಪ್ರಾಥಮಿಕ ಶಾಲಾ ಶಿಕ್ಷಕರು. ನೋಡಿ ಇಲ್ಲಿ ಪ್ರಾಥಮಿಕ ವಿಭಾಗದಲ್ಲಿ 17,274. ಇನ್ನು ಹೈಸ್ಕೂಲ್ ಡಿವಿಷನ್ಗೆ ಬಂದರೆ ಸುಮಾರು 4,107 ಪ್ರೌಢಶಾಲಾ ಶಿಕ್ಷಕ ಹುದ್ದೆಗಳು ಸೇರಿ ಸುಮಾರು 21,381 ಹುದ್ದೆಗಳು ಖಾಲಿ ಇರುವ ಕುರಿತು ಸಮಿತಿಯು ಚರ್ಚೆಯನ್ನ ಮಾಡಿದೆ. ಇದು ಖಾಲಿ ಇರುವ ಹುದ್ದೆಗಳು. ಎಷ್ಟು ಹುದ್ದೆಗಳನ್ನು ನೇಮಕ ಮಾಡುತ್ತಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಅದು ಕಲ್ಯಾಣ ಕರ್ನಾಟಕೇತರ ಭಾಗದಲ್ಲೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅದನ್ನ. ಅಂದ್ರೆ ಯಾವುದೇ ಸರ್ಕಾರಗಳು ಬಂದರೂ ಮಂಜೂರಾಗಿರೋ ಹುದ್ದೆಗಳು ಅಷ್ಟನ್ನು ಕೂಡ ಯಾವುದೇ ಕಾರಣಕ್ಕೂ ನೇಮಕ ಮಾಡಲ್ಲ. FD ಕೂಡ ಅಷ್ಟು ಹುದ್ದೆಗಳಿಗೆ ಅಪ್ರೂವಲ್ ಪಾಸ್ ಮಾಡಲ್ಲ. ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟ್ ಅನ್ನೋದು ಇಡೀ ರಾಜ್ಯದ ಒಂದು ಅಭಿವೃದ್ಧಿಯ ಒಂದು ಅವಿಭಾಜ್ಯ ಅಂಗ ಅದು. ಸೊ ಹಾಗಾಗಿ ಅಷ್ಟು ಸುಲಭವಾಗಿ ಎಲ್ಲ ಹುದ್ದೆಗಳ ನೇಮಕಾತಿಗೆ ತನ್ನ ಅನುಮೋದನೆಯನ್ನು ಅದು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಅಂದರೆ ತುಂಬ ಜನ ಹೇಳ್ತಾರಲ್ಲ, I think 18,000 ಮಾಡ್ಬೋದು, 20 ಮಾಡ್ಬೋದು, 21 ಮಾಡ್ಬೋದು. ಈವನ್ ತುಂಬ ಜನ ಏನಕ್ಕೆ ಈವನ್ ಎಜುಕೇಷನ್ ಮಿನಿಸ್ಟರೇ ಸೊ ಹೇಳ್ತಾ ಬಂದಿದ್ದಾರೆ ಈ ನಂಬರ್ ಆಫ್ ಟೀಚರ್ ಪೋಸ್ಟನ್ನು ಇಷ್ಟು ಮಾಡ್ತೀವಿ ಅಂತ ಅಂದ್ಬಿಟ್ಟು. ಹಾಗಾಗಿ ಒಂದಕ್ಕೂ ಕೂಡ ಈಗ ಏಡೆಡ್ ಅಂತ ಹೇಳಿದ್ರು ನೋಟಿಫಿಕೇಶನ್ ಆಗಿಲ್ಲ. KK ಭಾಗಕ್ಕೆ FD approval pass ಆಗಿದೆ ಅಂತ ಹೇಳಿದ್ರು, ಅಲ್ಲಿಯೂ ನೋಟಿಫಿಕೇಶನ್ ಆಗಿಲ್ಲ. ನಾನ್ HK ಭಾಗಕ್ಕೂ ಒಂದಷ್ಟು ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿದ್ರೆ ಸೊ ಯಾವುದಕ್ಕೂ ನೋಟಿಫಿಕೇಶನ್ ಆಗಿಲ್ಲ. ಆಮೇಲೆ ಎಲ್ಲ ವಿಭಾಗಕ್ಕೂ ಒಂದೇ ಸಲ ನೋಟಿಫಿಕೇಶನ್ ಮಾಡ್ತಾರೋ ಇಲ್ವೋ ಅದು ಒಂಚೂರು ಗೊಂದಲ ಇದೆ ಈಗ. ಏಕೆಂದರೆ ಈಗ KK ಭಾಗ ಅಂದರೆ ಅದು ಸಪ್ರೇಟ್ ಡಿವಿಷನ್ ಅದು. ಈಗ ಅಲ್ಲಿ 371J ಬರುತ್ತೆ, ಅಲ್ಲಿಗೆ ಅವ್ರು ಪ್ರತ್ಯೇಕವಾಗಿ ನೋಟಿಫಿಕೇಶನ್ ಮಾಡಬೇಕಾಗತ್ತೆ. ಇನ್ನು ಕಲ್ಯಾಣ ಕರ್ನಾಟಕ ಇತರ ಪ್ರದೇಶಗಳು ಅಂತ ಬಂದಾಗ ಅಲ್ಲಿಗೂ ಪ್ರತ್ಯೇಕವಾಗಿ ಮಾಡಬೇಕಾಗತ್ತೆ. ಯಾಕಂದರೆ 2022ರಲ್ಲಿ ಆಗಿರುವಂಥದ್ದು 15,000 ರಿಕ್ರೂಟ್ಮೆಂಟ್, ಅದು ಆಲ್ಮೋಸ್ಟ್ ಎಂಟೈರ್ ಕರ್ನಾಟಕ ಅದು 15,000 ರಿಕ್ರೂಟ್ಮೆಂಟ್ ಅಲ್ಲಿ ನೋಟಿಫಿಕೇಶನ್ ಮಾಡಿದ್ದು BJP government ಇದ್ದಾಗ. ಸೊ ಆ ಥರ ಒಂದು 10,000 ಮಾಡ್ತೀವಿ ಅಂತಂದ್ರೆ ಎಂಟೈರ್ ಕರ್ನಾಟಕ ಅದು ಆ ಥರ ಆಗುತ್ತೆ ಅದು. ಹಾಗಾಗಿ ಕಾಂಪಿಟೇಷನ್ ಅಂತೂ ಭಯಂಕರ ಹೈಕ್ ಇರುತ್ತೆ ಬಿಡಿ ಅದು ಪ್ರತಿ ವರ್ಷ. ಯಾಕಂದರೆ B.Ed ಮಾಡಿ ಹೊರಗಡೆ ಬಂದಂಥ ಅಭ್ಯರ್ಥಿಗಳು ಯಥೇಚ್ಛವಾಗಿ ಬರ್ತಾರೆ. ಶಿಕ್ಷಕರ ನೇಮಕಾತಿಗೂ ಮೀರಿ TETಯಲ್ಲಿ ಅರ್ಹತೆ ಪಡೆದಿದ್ದಂಥ ಅಭ್ಯರ್ಥಿಗಳ ಸಂಖ್ಯೆಯಂತೂ ಗಣನೀಯವಾಗಿ ಪ್ರತಿ ವರ್ಷ ಅದು ಜಾಸ್ತಿ ಆಗ್ತಾ ಬರ್ತಾ ಇದೆ. ಸೊ ಇಲ್ಲಿ ಏನಾಗ್ತಾ ಇದೆ, ಅಭ್ಯರ್ಥಿಗಳ ಸಂಖ್ಯೆ, ಅರ್ಹ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಶಿಕ್ಷಕರ ನೇಮಕಾತಿಯನ್ನ ಮಾಡ್ಕೊಳ್ಳಿಕ್ಕೆ ಅವ್ರು ಏನು ಹುದ್ದೆಗಳನ್ನು ಕರಿಬೇಕು ಅಂತ ಅನ್ಕೋತಾರೋ ಆ ಹುದ್ದೆಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಇದು ಇಷ್ಟೆಲ್ಲ ಸಮಸ್ಯೆಗಳಿಗೆ ಕಾರಣ ಆಗ್ತಿರುವಂಥದ್ದು. ನೋಡಿ, ಇಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಇವೆರಡು ಕ್ಲಬ್ ಮಾಡಿದ್ರೆ ಸುಮಾರು 21,381 ಹುದ್ದೆಗಳು ಅಲ್ಲಿ ಖಾಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು ಇದೆಲ್ಲ ಯಾವ ಥರ ಮಾಡ್ತಾರೆ, ಸೊ ಹೇಗೆ ಈ ಎಲ್ಲ ಹುದ್ದೆಗಳನ್ನು ಅವರು ಹಂಚಿಕೆ ಮಾಡ್ತಾರೆ, ಏನು ಕತೆ, ಭಾಳ ಕಷ್ಟ ಇವೆಲ್ಲವೂ. ಅಂದರೆ ಒಂದು ಅಥೆಂಟಿಕೇಟ್ ಅಫಿಷಿಯಲ್ ನೋಟಿಫಿಕೇಶನ್ ಬಂತು ಅಂತಂದರೆ ಮಾತ್ರ ಅದು ಗೊತ್ತಾಗುವಂಥದ್ದು. ಹಾಗಾಗಿ ಯಾವುದೇ ಚರ್ಚೆಗಳು ಬರೋದು ಹೇಳಿದ್ರು ಕೂಡ ಅದು ವಾಸ್ತವಕ್ಕೆ ಹತ್ರ ಆಗಲ್ಲ. ಅದು ನೋಟಿಫಿಕೇಶನ್ ಆಗೋದ್ರಲ್ಲಿ ಎಲ್ಲವೂ ಗೊತ್ತಾಗುತ್ತೆ. ಸೊ ಧನ್ಯವಾದ ಈ ಒಂದು ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ.